Hi hello friends, ಎಲ್ರಿಗೂ ನಮಸ್ಕಾರ. Welcome to Sumangala Bhat Savi Savi kitchen. ನಾನು ಸುಮಂಗಲ ಭಟ್. ಫ್ರೆಂಡ್ಸ್, ಸಾಯಂಕಾಲದ ಕಾಫಿ ಟೀ ಟೈಮಲ್ಲಿ ನಿಮಗೇನಾದರೂ ಖಾರ ಖಾರವಾಗಿ ತಿನ್ನಬೇಕು ಅನಿಸುತ್ತಲ್ಲ, ಆಗ ಈ ರೀತಿಯ ಮಸಾಲೆ ಮಂಡಕ್ಕಿಯನ್ನು ಮಾಡಿಕೊಂಡು ತಿಂದರೆ ಮಕ್ಕಳಿಗಾಗಲಿ ನಿಮಗಾಗಲಿ ತುಂಬಾ ಇಷ್ಟವಾಗುತ್ತೆ ಈ ಒಂದು ಮಸಾಲ ಮಂಡಕ್ಕಿ. ಇದು ತುಂಬ ಡಿಫ್ರೆಂಟಾಗಿ ಮಾಡಿದ್ದೀನಿ. ವಿಡಿಯೋ ಕಡೇ ತನಕ ನೋಡಿ. ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನಿಮ್ಮಲ್ಲೊಂದು ರಿಕ್ವೆಸ್ಟ್, please ಯಾರು Subscribe ಮಾಡ್ಕೊಳ್ಳಿಲ್ಲ Subscribe ಮೇಲೆ ಪ್ರೆಸ್ ಮಾಡಿ, ಹಾಗೆಯೇ ಪಕ್ಕದ ಬೆಲ್ಲೈಕಾನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಹಾಕಿದ ಹೊಸ ಹೊಸ ರೆಸಿಪಿಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ನಿಮಗೆ ಇಷ್ಟ ಆದರೆ ಅದನ್ನ ಕಲಿಬೋದು, ಅದು ಮಿಸ್ ಆಗೋದಿಲ್ಲ. ಈಗ ಮಸಾಲ ಮಂಡಕ್ಕಿ ಹೇಗೆ ಮಾಡೋದು ಅಂತ ನೋಡೋಣ. ಏಳೆಂಟು ಹಸಿಮೆಣಸು, ಒಂದು ಗಡ್ಡೆ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ, ಉಪ್ಪು, ಖಾರದ ಪುಡಿ, ಗರಂ ಮಸಾಲ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಹಾಗೆಯೇ ಅರ್ಧ ಕೆ ಜಿ ಮಂಡಕ್ಕಿ. ಒಂದು ಸಣ್ಣ ಮಿಕ್ಸರ್ ಜಾರ್ಗೆ ಐದಾರು ಹಸಿಮೆಣಸು, ಸುಲಿದಿಟ್ಟುಕೊಂಡಂತಹ ಒಂದು ಗಡ್ಡೆ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಒನ್ ಟೇಬಲ್ ಸ್ಪೂನ್ ಇರ್ಬೋದು, ಅಚ್ಚ ಖಾರದ ಪುಡಿ ಒನ್ ಟೀ ಸ್ಪೂನ್, ಹಾಗೆಯೇ ಗರಂ ಮಸಾಲ ಒನ್ ಟೀ ಸ್ಪೂನ್, ಒಂದು ಹದಿನೈದು ಕರಿಬೇವಿನ ಸೊಪ್ಪಿನ ಎಲೆ, ಇವಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರೋಣ. ನೋಡಿ, ಈಗ ನುಣ್ಣಗೆ ಪೇಸ್ಟ್ ಆಗಿದೆ. ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಇದನ್ನು ಸೈಡಿಗೆ ಇಟ್ಕೊಂಡು ಒಂದು ಒಗ್ಗರಣೆಗೆ ತಯಾರು ಮಾಡ್ಕೊಳ್ಳೋಣ. ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕು. ನಾನೊಂದು ಅರ್ಧ ಕಪ್ ಎಣ್ಣೆ ಹಾಕಿದ್ದೀನಿ. ಸ್ಟೋವ್ ಆನ್ ಮಾಡೋಣ. ಸ್ವಲ್ಪ ಎಣ್ಣೆ ಕಾಯಲಿ. ಎಣ್ಣೆ ಕಾದಿದೆ. ಈಗ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಮೊದಲು ಶೇಂಗಾ ಬೀಜ ಹುರ್ಕೊಳ್ಳೋಣ. ಹುರಿಯುವಾಗ ಲೋ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ. ಶೇಂಗಾ ಬೀಜ ಚಟ್ಪಟ ಅಂತ ಹೊಡಿತಾ ಇದೆ. ಶೇಂಗಾ ಬೀಜ ಮಾತ್ರ ಕಡಿಮೆನೂ ಇಲ್ಲ ಜಾಸ್ತಿನೂ ಇಲ್ಲ, ಸರಿಯಾಗಿ ಹುರ್ಕೊಳ್ಬೇಕು. ಅದನ್ನು ಹೇಗೆ ಅಂತ ತೋರಿಸ್ತೀನಿ. ಮತ್ತೆ ಒಂದು ನಿಮಿಷ ಚೆನ್ನಾಗಿ ಹುರಿಬೇಕು. ಸಾಸಿವೆ ಕಾಳು ಚಟಪಟ ಚಟಪಟ ಆಗೋ ತನಕ ಹುರ್ಕೊಳ್ಬೇಕು. ಸಾಸಿವೆ ಕಾಳು ಚಟಪಟ ಆಗಲಿಕ್ಕೆ ಶುರುವಾಗಿದೆ. ಚಟಪಟ ಆಗಲಿಕ್ಕೆ ಶುರುವಾದ ಕೂಡಲೇ ಅದನ್ನು ಬಂದ್ ಮಾಡಬಾರ್ದು. ನೋಡಿ, ಈಗ ಇದು ಚಟಪಟ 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 ಅಂತ ತುಂಬ ಸಮಯ ತನಕ ಚಟಪಟ ಆಗ್ತಾಯಿದೆ. ಈಗ ಆಗಿದೆ ನೋಡಿ ಇದು. ಈಗ ಇದನ್ನು ತೆಗಿಬೇಕು. ಈ ರೀತಿ ಚಟಪಟ ಚಟಪಟ ಆಗ್ತಾ ಇರಬೇಕಾದ್ರೆ ತೆಗಿಬೇಕು. ಅಂದರೆ ನೀವು ಹೇಗೆ ಅದು ಶೇಂಗಾ ಬೀಜನ ಸರಿಯಾಗಿ ಹುರಿದುಕೊಂಡ್ರೆ ಅದಕ್ಕೆ ಒಂದು ರುಚಿ ಬರುತ್ತೆ. ಕಡಿಮೆ ಹುರಿದ್ರೂ ರುಚಿ ಬರೋದಿಲ್ಲ, ಜಾಸ್ತಿ ಹುರಿದ್ರೂ ಬರೋದಿಲ್ಲ. ಇದಕ್ಕೆ ರುಬ್ಬಿದ ಮಸಾಲೆ ಹಾಕ್ತಾಯಿದ್ದೀನಿ.
ಮಿಕ್ಸರ್ಗೆ ಸ್ವಲ್ಪ ನೀರು ಹಾಕಿ ಅದನ್ನು ಹಾಕ್ತಾಯಿದ್ದೀನಿ. ಅದು ಮಸಾಲೆ ತುಂಬ ಇದೆ, ಅದರಿಂದ.
ಅರಿಶಿನ ಹಾಕ್ತಾ ಇದ್ದೀನಿ ಮತ್ತು ಈರುಳ್ಳಿ ಹಾಕ್ತಾ ಇದ್ದೀನಿ.
ಈರುಳ್ಳಿ ಬ್ರೌನ್ ಕಲರ್ಗೆ ಬರೋ ತನಕ ಒಂದು ಹತ್ತು ನಿಮಿಷ ಚೆನ್ನಾಗಿ ಹುರ್ಕೊಳ್ಬೇಕು. ಅದರಲ್ಲಿರುವ ನೀರಿನ ಅಂಶ ಎಲ್ಲ ಹೋಗಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಹುರ್ಕೊಳ್ಳಿ. ಈರುಳ್ಳಿ ಬ್ರೌನ್ ಕಲರಿಗೆ ತಿರುಗಿದೆ, ಎಣ್ಣೆ ಬಿಟ್ಟಿದೆ. ಈ ರೀತಿ ಎಣ್ಣೆ ಬಿಡೋ ತನಕನೂ ಇದನ್ನು ಹುರಿಬೇಕು. ಈರುಳ್ಳಿಲಿ ನೀರಿನ ಅಂಶ ಇರಬಾರ್ದು. ಇದು ಆಗಿದೆ. ಈಗ ಇದನ್ನು ತಣ್ಣಗಾಗಲಿಕ್ಕೆ ಬಿಡೋಣ. ಮಸಾಲೆ ತಣ್ಣಗಾಗಿದೆ. ಮಂಡಕ್ಕಿಗೆ ಮಸಾಲೆಯನ್ನು ಮಿಕ್ಸ್ ಮಾಡೋಣ. ಒಂದು ಅರ್ಧ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಇದು ಜಾಸ್ತಿ ಮಸಾಲೆ ಇದೆ, ಇದನ್ನು ಇಟ್ಕೊಂಡ್ರೆ ಮತ್ತೆ ಹದಿನೈದು ದಿವಸಕ್ಕೆ ಇದನ್ನು ಮತ್ತೆ ನೀವು ಮಸಾಲೆ ಮಂಡಕ್ಕಿ ಮಾಡ್ಬೋದು. ಯಾಕೆಂದರೆ ಒಂದು ಕೆ ಜಿಗೆ ಇದು ಸರಿ ಆಗುತ್ತೆ. ಅರ್ಧ ಕೆ ಜಿ ಹಾಕಿದ್ದೇನಲ್ಲ, ಆದ್ದರಿಂದ ಅರ್ಧ ಹಾಕಿದ್ದೀನಿ. ಹುರಿದಿಟ್ಕೊಂಡು ಶೇಂಗಾ ಬೀಜ ಹಾಕ್ತಾಯಿದ್ದೀನಿ. ಮಂಡಕ್ಕಿನ ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಕೈಯಲ್ಲಿ ಕಲಸಿದ್ರೇ ಅದು ಚೆನ್ನಾಗಿರುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಅದು ಎಲ್ಲ ಕಡೆಯೂ ಹಿಡ್ಕೊಂಡು ತುಂಬಾ ಟೇಸ್ಟಿ ಆಗುತ್ತೆ. ಮಸಾಲೆ ಮಂಡಕ್ಕಿ ರೆಡಿಯಾಗಿದೆ. ಈಗ ಮಂಡಕ್ಕಿಯನ್ನು ಪ್ಲೇಟಿಗೆ ಹಾಕಿ ಸರ್ವ್ ಮಾಡ್ತೀನಿ. ಈಗ ಇದ್ರ ಮೇಲೆ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಗಾರ್ನಿಷ್ ಮಾಡಿಕೊಂಡು ತಿಂದರೆ ತುಂಬಾ ಸೂಪರಾಗಿರುತ್ತೆ. ಸ್ಟ್ರೀಟ್ ಅಲ್ಲಿ ಸಿಗುವಂಥ ಚುರುಮುರಿ ಮಂಡಕ್ಕಿಗಿಂತನೂ ಇದು ಹತ್ತು ಪಟ್ಟು ರುಚಿಯಾಗಿರುತ್ತೆ. ಮಕ್ಕಳು ನೀನು ಮನೇಲೇ ಮಾಡಿಕೊಂಡು ಅಂತ ಮುಂದೆ ಹೇಳ್ತಾರೆ ನೋಡಿ. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ, ಮತ್ತೆ ಮತ್ತೆ ಇದನ್ನು ಮಾಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ಇದ್ರ ಮೇಲೆ ಒಂದು ಟೀ ಸ್ಪೂನಷ್ಟು ಪುಟಾಣಿ ಪೌಡ್ರ್ ಉದುರಿಸ್ತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಇಷ್ಟ ಆದರೆ ಹಾಕ್ಕೊಳ್ಳಿ. ಈ ರೀತಿ ಒಂದು ಗೊಜ್ಜನ್ನು ತಯಾರು ಮಾಡಿಕೊಂಡ್ರೆ ಯಾವಾಗ ಬೇಕು ಆವಾಗ ಮಕ್ಕಳಿಗೆ ಈ ರೀತಿ ಚುರುಮುರಿ ಮಂಡಕ್ಕಿಯನ್ನು ಮಾಡಿಕೊಡ್ಬೋದು. ಈ ಮಸಾಲೆನ ಫ್ರೀಜರ್ನಲ್ಲಿ ಇಟ್ಕೊಂಡ್ರೆ ಆರು ತಿಂಗಳು ಹಾಳಾಗೋದಿಲ್ಲ. ನೀವು ಮೊದಲಿನ ದಿವಸ ತೆಗೆದಿಟ್ಕೊಂಡು ಮರುದಿವಸ ನೀವು ಅದನ್ನು ಮಕ್ಕಳಿಗೆ ಮಾಡಿಕೊಡ್ಬೋದು. ಅದು ಫ್ರಿಜ್ಜಿನಲ್ಲಿ ಇಟ್ಟರೆ ಹದಿನೈದು ದಿವಸ ಅಂತೂ ಹಾಳಾಗೋದೇ ಇಲ್ಲ. ನಾವು ಅರ್ಧ ಕೆ ಜಿ ಮಂಡಕ್ಕಿ ಮಾಡಿ ಇಟ್ಕೊಂಡಿದ್ವಲ್ಲ, ಗಾರ್ನಿಷ್ ಮಾಡಿದ್ದಲ್ಲ, ಆ ಮಂಡಕ್ಕಿನ ನೀವು ಈ ರೀತಿ ಗಾಳಿ ಆಡದ ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ಹದಿನೈದು ದಿವಸ ಅದು ಹಾಳಾಗೋದಿಲ್ಲ. ಮಕ್ಕಳು ಅವರಿಗೆ ಏನೋ ಖಾರ ಖಾರ ತಿನ್ನಬೇಕು ಅಂದಾಗ ಅದನ್ನು ತೆಕ್ಕೊಂಡು ತಿನ್ನಲಿಕ್ಕಾಗುತ್ತೆ. ಸ್ವಲ್ಪ ಅದು ಏನಾದರೂ ಮೆತ್ತಗಾದರೆ ಅದನ್ನು ಸ್ವಲ್ಪ ಗ್ಯಾಸ್ನಲ್ಲಿ ಇಟ್ಟು ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಅದು ಗರ್ಗರಿ ಆಗುತ್ತೆ. ಮತ್ತೆ ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ please like ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಲೇಬೇಡಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you so much. Take care. Bye bye.